ಒಂದು ದಿನ 20 ಎಕರೆಗೆ ಯಜಮಾನನಾದ ರಾಮಯ್ಯ ತನ್ನ ಭೂಮಿಯನ್ನು ಬಾಡಿಗೆಗೆ ಕೊಡೋಣ ಅಂತ ತೀರ್ಮಾನ ಮಾಡಿದ್ದ. ಭೂಮಿಯಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ನನ್ನಿಂದ ಆಗಲ್ಲ, ಒಂದು 5 ಜನರಿಗೆ ಈ ಭೂಮಿಯನ್ನು ಬಾಡಿಗೆಗೆ ಕೊಡ್ತೀನಿ. ಆವಾಗನೇ ಅದರಿಂದ ಬರುವ ಹಣದಲ್ಲಿ ನನ್ನ ಮನೆಯನ್ನು ನಡೆಸ್ಬೋದು ಹಾಗೆ ಅಂತ ಆಲೋಚನೆ ಮಾಡ್ಕೊಂಡು ಊರಿನ ರಕ್ಷೆ ಬಂಡೆ ಬಳಿ ಹೋದ. ಇಲ್ಲಿ ನೋಡಿ, ನಾನು ಹೇಳದ್ನ ಕೇಳ್ಕೊಳ್ಳಿ. ನನ್ನ ಹತ್ರ 10 ಎಕರೆ ಭೂಮಿ ಇದೆ. ಅದನ್ನ ನಾನು 5 ಜನರಿಗೆ ಬಾಡಿಗೆಗೆ ಕೊಡೋಣ ಅಂತ ತೀರ್ಮಾನ ಮಾಡಿದ್ದೀನಿ. ಆದ್ರೆ ನಾನು ಅದನ್ನು ಮಾರಾಟ ಮಾಡುವುದಿಲ್ಲ. ಒಬ್ಬೊಬ್ಬರಿಗೆ 4 ಎಕರೆ ಬರುತ್ತೆ. ನೀವು ವ್ಯವಸಾಯ ಮಾಡಿ ಬರುವಂತಹ ಲಾಭದಲ್ಲಿ ನೀವು ಸ್ವಲ್ಪ ತಗೊಂಡು ಬಾಡಿಗೆ ರೂಪದಲ್ಲಿ ನನಗೆ ಸ್ವಲ್ಪ ಕೊಡಿ. ಹೀಗೆ ರಾಮಯ್ಯ ಹೇಳಿದಾಗ 5 ರೈತರು ಮುಂದೆ ಬಂದ್ರು. ಅದರಲ್ಲಿ ಒಬ್ಬ, ಅಯ್ಯ, ನಾನು ತುಂಬಾ ಬಡತನದಲ್ಲಿದ್ದೀನಿ. ನನಗೆ ನಿಮ್ಮ ಭೂಮಿಯನ್ನು ಕೊಟ್ರೆ ನಾನು ವ್ಯವಸಾಯ ಮಾಡಿಕೊಂಡು ಸ್ವಲ್ಪ ಹಣವನ್ನು ನಿಮಗೆ ಕೊಡ್ತೀನಿ. ಸರಿ, ಕೊಡ್ತೀನಿ. ಆದ್ರೆ ಬಾಡಿಗೆ ಹಣವನ್ನು ಮಾತ್ರ ಸಮಯಕ್ಕೆ ಸರಿಯಾಗಿ ಕೊಟ್ಬಿಡ್ಬೇಕು. ಇಲ್ಲಾಂದ್ರೆ ಮಾತ್ರ ನಾನು ಸುಮ್ಮನಿರುವುದಿಲ್ಲ. ಹೀಗೆ ರಂಗಯ್ಯನ ಜೊತೆಗೆ ಸೋಮಯ್ಯ, ಭೀಮಯ್ಯ, ಸಿದ್ದಯ್ಯ, ಲಿಂಗಯ್ಯ ಕೂಡ ಅವರ ಜೊತೆ ಭೂಮಿಯನ್ನು ಬಾಡಿಗೆಗೆ ಕೇಳಲು ಬಂದಿದ್ರು. ಸರಿ, 5 ಜನರಿಗೆ 4 4 ಎಕರೆಯಾಗಿ ಹಂಚ್ತೀನಿ. ಸರಿ ಅಯ್ಯ, ನೀವು ಹೇಳಿದ ಹಾಗೆ ವ್ಯವಸಾಯ ಮಾಡಿ ನಿಮ್ಮ ಹಣವನ್ನು ಸರಿಯಾಗಿ ಸಮಯಕ್ಕೆ ಕೊಡ್ತೀವಿ. ಹೀಗೆ ಎಲ್ಲರೂ ಸಂತೋಷದಿಂದ ವ್ಯವಸಾಯವನ್ನು ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಕಡಿಮೆ ಬೆಲೆಗೆ ಅಂತ ಭೂಮಿಯನ್ನು ಬಾಡಿಗೆಗೆ ಕೊಟ್ಟಂತಹ ರಾಮಯ್ಯನಿಗೆ ಅತ್ಯಾಸೆ ಅಧಿಕವಾಯಿತು. ಮೊದಲು ನಾನು ಕಡಿಮೆ ಬೆಲೆಗೆ ಭೂಮಿಯನ್ನು ಕೊಟ್ಟಿದ್ದೆ, ಆದ್ರೆ ಅವರು ಮಾತ್ರ ಚೆನ್ನಾಗಿ ಬೆಳೆಯನ್ನು ಬೆಳೆದು ಒಳ್ಳೆ ಲಾಭವನ್ನು ಪಡಿತಾ ಇದ್ದಾರೆ. ನಾನ್ಯಾಕೆ ಕಡಿಮೆ ಬಾಡಿಗೆ ತಗೋಬೇಕು? ಈ ಸಲ 2 ಪಟ್ಟು ತಗೋತೀನಿ. ಒಂದು ದಿನ ರಾಮಯ್ಯ ಕೌಲು ರೈತರನ್ನು ತನ್ನ ಮನೆ ಕಡೆಗೆ ಕರೆದಿದ್ದ. ಇಲ್ಲಿ ನೋಡಿ, ಈ ತಿಂಗಳಿಂದ ನೀವು ನನಗೆ ಬಾಡಿಗೆಯನ್ನು 2 ಪಟ್ಟು ಅಧಿಕ ಕೊಡ್ಬೇಕು. ಇಲ್ಲದಿದ್ರೆ ನನ್ನ ಭೂಮಿಯನ್ನು ನನಗೆ ಹಿಂತಿರುಗಿಸಿಕೊಡಿ. ಅಯ್ಯ, ಹಾಗೆ ಹೇಳಿದ್ರೆ ನಮಗೂ ಕೂಡ ಕಷ್ಟ ಆಗುತ್ತೆ. ಬಿತ್ತನೆ ಮಾಡಕ್ಕೆ, ಗೊಬ್ಬರ ಹಾಕಕ್ಕೆ, ಜನರನ್ನ ಕೆಲ್ಸಕ್ಕೆ ಬಿಡಕ್ಕೆ ಅಂತ ಅಲ್ಲೇ ದುಡ್ಡು ಹೊರಟೋಗ್ಬಿಡುತ್ತೆ. ನಮಗೆ ಸಿಗುವ ಲಾಭನೇ ಕಡಿಮೆ. ಹೀಗೆ ಇದ್ರೆ ನಮಗೂ ಕೂಡ ಲಾಭ ಸಿಗ್ಬೇಕಲ್ವಾ? ಆಲೋಚನೆ ಮಾಡಿ ಹೇಳಲಿಕ್ಕೆ ಏನೂ ಆಗಲ್ಲ ರಂಗಯ್ಯ. ಇದು ನನ್ನ ಭೂಮಿ, ಬೇಕಂದ್ರೆ ಇರಿ, ಬೇಡ ಅಂದ್ರೆ ಖಾಲಿ ಮಾಡ್ಕೊಂಡೋಗಿ. ರೈತರೆಲ್ಲರೂ ಒಬ್ಬರನ್ನೊಬ್ಬರು ಮುಖವನ್ನು ನೋಡಿಕೊಂಡ್ರು. ಅಯ್ಯ, ನೀವು ಆವತ್ತೇ ರಕ್ಷೆಬಂಡೆ ಹತ್ರನೇ ಈ ಮಾತನ್ನು ಹೇಳಿದ್ರೆ ನಾವೆಲ್ಲರೂ ಸೇರಿ ಏನಾದ್ರೂ ತೀರ್ಮಾನ ಮಾಡ್ಬೋದಾಗಿತ್ತು. ಆದ್ರೆ ಇವಾಗ ಅಂದ್ರೆ ನೀನು ಹೇಳಲಿಕ್ಕೆ ಬರೋದು ಏನು ಭೀಮಯ್ಯ? ಇಲ್ಲಿ ನೋಡಿ, ನನ್ನ ಭೂಮಿಯಲ್ಲಿ ವ್ಯವಸಾಯ ಮಾಡ್ಲಿಕ್ಕೆ ಆದ್ರೆ ಮಾಡಿ, ಇಲ್ಲದಿದ್ರೆ ನನ್ನ ಭೂಮಿಯನ್ನು ನನಗೆ ಹಿಂತಿರುಗಿಸಿ ಕೊಟ್ಬಿಡಿ. ನಾನು ಈ ಭೂಮಿನ ಬೇರೆ ಯಾರಿಗಾದ್ರೂ ಕೊಡ್ತೀನಿ. ಹಾಗೆ ಹೇಳಿದಾಗ ರಂಗಯ್ಯ ರೈತರನ್ನು ಪಕ್ಕಕ್ಕೆ ಕರೆದು, ನಮಗೆ ಈ ಕೆಲ್ಸನ ಬಿಟ್ರೆ ಬೇರೆ ಕೆಲ್ಸ ಗೊತ್ತಿಲ್ಲಲ್ಲ ಭೀಮಯ್ಯ. ನಾವು ಇವಾಗ್ಲೇ ಕಷ್ಟಪಟ್ಟು ವ್ಯವಸಾಯವನ್ನು ಮಾಡ್ತಾ ಇದ್ದೀವಿ. ಇವಾಗ ಖಾಲಿ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರೆ ಈ ಕೆಲ್ಸನ ಬಿಟ್ಟು ಬೇರೆ ಯಾವ ಕೆಲ್ಸ ಮಾಡೋದು? ನಮ್ಮ ಮನೆಯವರಿಗೆ ಒಂದೊತ್ತು ಗಂಜಿಯಾದ್ರೂ ಉಯ್ಬೇಕಲ್ವಾ? ಹೌದು ಕಣೋ, ನೀನ್ ಹೇಳೋದ್ ಕೂಡ ಸರಿನೇ. ನಮಗೆ ಬರುವ ಹಣವನ್ನು ಇವರಿಗೆ ಕೊಡದಿದ್ರೆ ಇವರು ಕೂಡ ನಮ್ಮ ಭೂಮಿನ ತಗೋತಾರೆ. ಏನ್ ಸೋಮಯ್ಯಣ್ಣ, ನೀವೇನ್ ಹೇಳ್ತೀರಾ?
ನನ್ನ ಬಗ್ಗೆ ನಿಮಗೆ ಮೊದಲೇ ಗೊತ್ತು, ನಾನು ಎಷ್ಟೊಂದು ಕಷ್ಟದಲ್ಲಿದ್ದೀನಿ ಅಂತ. ಇನ್ನು ಏನ್ ಮಾಡೋದು? ರಂಗಯ್ಯನಿಗೆ ಕೊಟ್ರೆ ಉಳಿಯೋದು ಸ್ವಲ್ಪನೇ, ಅದರಲ್ಲೇ ನಾವು ಕೂಡ ಜೀವನ ಮಾಡ್ಕೊಂಡು ಹೋಗ್ಬೇಕು. ನಮಗೆ ಬೇರೆ ದಾರಿ ಅನ್ನೋದೇ ಇಲ್ಲ. ಸೋಮಯ್ಯಣ್ಣ, ನೀವೇಳಿದು ಕೂಡ ನಿಜಾನೇ. ಆದ್ರೆ ಆ ರಾಮಯ್ಯನಿಗೆ ಅತಿ ಆಸೆ ಜಾಸ್ತಿಯಾಗಿದೆ, ಇನ್ನೇನ್ ಮಾಡೋದು? ಹೀಗೆ 4 ಜನ ಮಾತನಾಡಿಕೊಂಡು ರಾಮಯ್ಯ ಹೇಳಿದ ಒಪ್ಪಂದಕ್ಕೆ ಒಪ್ಪಿಕೊಂಡ್ರು. ಒಂದು ದಿನ ರಂಗಯ್ಯ ಹೊಲದಲ್ಲಿ ಕೆಲಸ ಮಾಡ್ತಾ ಇರುವಾಗ ಅಲ್ಲಿಗೆ ರಾಮಯ್ಯ ಬಂದ್ರು. ಏನ್ ರಂಗಯ್ಯ, ನಿನ್ನ ಬೆಳೆ ಚೆನ್ನಾಗಿ ಬೆಳೆದು ಬಂದಿದೆ, ಯಾವಾಗ ಇದನ್ನೆಲ್ಲ ಕುಯ್ತೀಯಾ? ಅಯ್ಯ ಕುಯ್ತೀನಯ್ಯ, ಇವಾಗ ಒಂದ್ ಮಳೆ ಇದೆ, ಆ ಮಳೆಗೆ ಮುಂಚೆನೆ ಕುಯ್ದು ಬಿಡ್ತೀನಿ. ಸರಿ, ನನಗೆ ಸ್ವಲ್ಪ ಜೋಳ ಬೇಕು, ಮನೆಗೆ ಸಂಬಂಧಿಕರು ಬಂದಿದ್ದಾರೆ, ಅವರಿಗೆ ಮಾಡ್ಕೊಡೋಣ ಅಂತ, ಸ್ವಲ್ಪ ಕುಯ್ಕೊಂಡು ಹೋಗ್ಬೋದಾ? ರಂಗಯ್ಯ ಏನು ಬಾಡಿಗೆನ ಅಧಿಕ ಮಾಡ್ತಾನೆ, ಪದೇ ಪದೇ ಬಂದು ಈ ರೀತಿ ಸಂಬಂಧಿಕರು ಬಂದಿದ್ದಾರೆ ಅಂತ ಏನೇನೋ ಹೇಳಿ ಕುಯ್ಕೊಂಡೋಗ್ತಾನೆ. ಈ ರಾಮಯ್ಯನ ಹೊಲವನ್ನು ತಗೊಂಡಿದ್ದೀನಿ ಹೊರತು 2 ವರ್ಷದಿಂದ ಸಾಲ ಅಧಿಕ ಆಗ್ತಿದೆ ಹೊರತು ಕಡಿಮೆ ಆಗ್ತಿಲ್ಲ. ಏನ್ ರಂಗಯ್ಯ, ನನ್ನ ಏನೋ ಬೈತಿರುವ ಹಾಗಿದೆ? ಹಾಗೆಲ್ಲ ಏನೂ ಇಲ್ಲಯ್ಯ, ಇಲ್ಲೇ ಇರಿ, ನಾನೇ ಕುಯ್ದು ಕೊಡ್ತೀನಿ. ಅಯ್ಯೋ ರಂಗಯ್ಯ, ನಿನ್ ಕೆಲ್ಸ ನೀನ್ ನೋಡ್ಕೊ, ನಾನು ಕುಯ್ಕೊಂಡೋಗ್ತೀನಿ. ಆ ಸರಿ ಅಯ್ಯ. ರಾಮಯ್ಯ ನಾನು ಕುಯ್ದು ಕೊಟ್ರೆ ಕಡಿಮೆ ಕುಯ್ದು ಕೊಡ್ತೀನಿ ಅಂತ ಅವನೇ ಕುಯ್ಕೋತೀನಿ ಅಂತ ಬುದ್ಧಿವಂತಿಕೆಯಿಂದ ಹೇಳ್ತಾ ಇದ್ದಾನೆ ಹಾಗೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡ್ದ. ರಾಮಯ್ಯ ಕೂಡ ಅವನಿಗೆ ಬೇಕಾದಷ್ಟು ತುಂಬಾನೇ ಕುಯ್ಕೊಂಡೋದ. ಹೀಗೆ ಪ್ರತಿದಿನ ರಾಮಯ್ಯ ಅವನಿಗೆ ಏನೆಲ್ಲ ಬೇಕು ಎಲ್ಲವನ್ನು ರೈತರಿಂದ ಕುಯ್ಕೊಂಡೋಗ್ತಿದ್ದ. ಹೀಗೆ ರಾಮಯ್ಯ ಮಾಡುವುದು 5 ರೈತರಿಗೆ ಇಷ್ಟವಾಗಲಿಲ್ಲ. ಅವರು ಇದರಿಂದ ಎಲ್ಲರೂ ಒಂದು ಕಡೆ ಸಮಾವೇಶ ಕೂಡಿದ್ರು. ಈ ರಾಮಯ್ಯ ಈ ರೀತಿ ಕುಯ್ಕೊಂಡೋಗೋದು ಸರಿ ಇದೆಯಾ? ಈ ರಾಮಯ್ಯ ನಮ್ಮ ಬಾಡಿಗೆನ 2 ಪಟ್ಟು ಅಧಿಕ ಮಾಡಿದ್ದಾರೆ. ಇವಾಗ ಬಂದು ಬಂದು ನಮ್ಮ ಹೊಲದಲ್ಲಿರುವ ಬೆಳೆನೆಲ್ಲ ಕುಯ್ಕೊಂಡೋಗ್ತಾರೆ. ಹೀಗೆ ಮಾಡೋದು ಸರಿನಾ? ಇದಕ್ಕೆ ನಾವೆಲ್ಲರೂ ಸೇರಿ ಏನಾದ್ರೂ ಒಂದು ದಾರಿ ಮಾಡ್ಲೇಬೇಕು. ರಂಗಯ್ಯ, ನೀನ್ ಹೇಳೋದು ಸರಿನೇ, ಆದ್ರೆ ಅವ್ರ ಜೊತೆ ಮಾತಾಡ್ಲಿಕ್ಕೆ ಯಾರಿಗೆ ಧೈರ್ಯ ಇದೆ? ಏನಾದ್ರೂ ಮಾತಾಡಿದ್ರೆ ಹೊಲನ ಹಿಂದೆ ಕೇಳ್ತಾರೆ. ಹೌದು ಕಣೋ, ನಮಗೆ ಬೇರೆ ದಾರಿನೇ ಇಲ್ಲ. ಒಂದಲ್ಲ ಒಂದಿನ ಯಜಮಾನನೇ ಬುದ್ಧಿ ಕಲಿಬೇಕಷ್ಟೇ. ಹೀಗೆ ಎಲ್ಲರೂ ರಾಮಯ್ಯನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಆಲೋಚನೆ ಮಾಡಿದ್ರು. ಅಷ್ಟರಲ್ಲಿ ರಂಗಯ್ಯ, ಅರೆ ಸಿದ್ದಯ್ಯ, ನಾವು 2 ವರ್ಷದಿಂದ ಈ ಭೂಮಿಗೆ ಕಾವಲಿದ್ದೀವಿ, ಈ ಭೂಮಿಯನ್ನು ಕಾಪಾಡ್ತಾ ಇದ್ದೀವಿ, ಹೌದು ತಾನೇ? ನಿಮ್ಗೆಲ್ಲ ನೆನಪಿದ್ಯಾ? ಹೌದು ಕಣೋ, ಈ ಭೂಮಿಯಲ್ಲಿ ನಮ್ ಬೆಳೆ ಬೆಳೀತಾ ಇದೆ, ಆದ್ರಿಂದ ನಮ್ ಪೈರಿಗೋಸ್ಕರ ಕಾವಲಿರ್ತೀವಿ. ಅಯ್ಯೋ ಹೌದು ಕಣೋ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಯಲ್ಲಿ ಫ್ಯಾಕ್ಟ್ರಿನ ಕಾಯೋರಿಗೆ ಸಂಬಳ ಕೊಡ್ತಾರಂತೆ. ಆ ರೀತಿಯಲ್ಲಿ ನೋಡ್ಬೇಕಂದ್ರೆ ನಾವು 2 ವರ್ಷದಿಂದ ಇಲ್ಲಿ ಕಾವಲಿಗೆ ಇದ್ದೀವಿ, ಭೂಮಿಯನ್ನು ಕಾಪಾಡ್ಕೊಂಡು ಬರ್ತೀವಿ, ಭೂಮಿಯನ್ನು ಅಗಿತಾ ಇದ್ದೀವಿ. ಆ ಲೆಕ್ಕದಲ್ಲಿ ಆ ರಾಮಯ್ಯನ ಬಳಿ ನಾವು ಕೂಡ ಸಂಬಳನ ಕೇಳೋಣ. ಹೀಗೆ ರಾಮಯ್ಯ ಒಳ್ಳೆ ಆಲೋಚನೆ ಹೇಳಿದಾಗ ಎಲ್ಲರೂ ಕೂಡ ಒಂದೇ ಸಲ ಬೆಚ್ಚಿ ಬಿದ್ರು. ಅಯ್ಯೋ ರಂಗಯ್ಯ, ಯಜಮಾನನ ಬಳಿ ಹೋಗಿ ನಮ್ಮ ಭೂಮಿಗೆ ನಾವೇ ಕಾವಲಿರೋದಕ್ಕೆ ಸಂಬಳ ಕೇಳಿದ್ರೆ ನಮ್ನ ಏನ್ ಅನ್ಕೋತಾರೆ? ನಮ್ನ ಹುಚ್ಚರು ಅನ್ಕೋತಾರೆ. ಅವರು ಆಲೋಚನೆ ಮಾಡಿದ್ರೆ ಮಾಡ್ಲಿ. ರಂಗಯ್ಯ ಹೇಳಿದ್ ಕೂಡ ನಿಜ ತಾನೇ. ನಾವು 2 ವರ್ಷದಿಂದ ಈ ಭೂಮಿಗೆ ಕಾವಲಿದ್ದು ಕಾಯ್ತಾ ಇದ್ದೀವಿ. ಈ ಭೂಮಿನ ಯಾರು ನಾಶ ಮಾಡದಂಗೆ, ದನ ಕರುಗಳು ಬಂದು ಮೇಯದಂಗೆ ಕಾಪಾಡ್ತಾ ಇದ್ದೀವಲ್ವಾ? ನಮ್ಮ ಬೆಳೆನ ನಾವು ಕಾಪಾಡೋದ್ ಮಾತ್ರ ಅಲ್ಲದೆ ಈ ರಾಮಯ್ಯನ ಹೊಲವನ್ನು ಕೂಡ ನಾವು ಕಾಪಾಡ್ಕೊಂಡ್ ಬರ್ತಾ ಇದ್ದೀವಿ. ಆ ಲೆಕ್ಕದಲ್ಲಿ ನೋಡ್ಬೇಕಂದ್ರೆ ಇದು ಕೂಡ ಒಂದು ಕೆಲಸ ತಾನೇ. ಇದೇ ಸರಿಯಾದ ಮಾತು. ನಾಳೆ ಎಲ್ಲರೂ ಒಗ್ಗಟ್ಟಿನಿಂದ ಹೋಗಿ ರಾಮಯ್ಯನ ಬಳಿ ಕೇಳೋಣ, ಇಲ್ಲದಿದ್ರೆ ಸರಿಯಾಗಲ್ಲ. ಹಾಗೆ ಅಂತ ಎಲ್ಲರೂ ತೀರ್ಮಾನಕ್ಕೆ ಬಂದ್ರು. ಮರುದಿನ ರಾಮಯ್ಯನ ಮನೆ ಮುಂದೆ ಸೇರಿದ್ರು. ಎಲ್ಲರೂ ಒಂದೇ ಸಲ ಸೇರ್ಕೊಂಡ್ ಬಂದಿದ್ದೀರಾ? ಬಾಡಿಗೆ ವಿಚಾರನ ಅಥವಾ ಭೂಮಿಯ ವಿಚಾರನಾ? ಇಲ್ಲ ಅಯ್ಯ, ನಾವೆಲ್ಲರೂ ನಿಮ್ಮ ಜೊತೆ ಒಂದು ವಿನಂತಿನ ಹೇಳೋಣ ಅಂತ ಬಂದೋ. ವಿನಂತಿನ? ಏನು? ಏನಾದ್ರೂ ಬದಲಾವಣೆನಾ? ಅಯ್ಯ, ನಾವು ನಿಮ್ಮ ಹೊಲವನ್ನು ಬಾಡಿಗೆಗೆ ತೆಗೆದುಕೊಂಡು ವ್ಯವಸಾಯ ಮಾಡ್ತಾ ಇದ್ದೀವಿ. ಆದ್ರೆ 2 ವರ್ಷದಿಂದ ನಿಮ್ಮ ಭೂಮಿಯಲ್ಲಿ ಕಾವಲು ಕಾಯ್ತಾ ಇದ್ದೀವಿ. ದನ ಕರುಗಳು ಕಳ್ಳತನ ಆಗದಂತೆ ನಿಮ್ಮ ಭೂಮಿನ ನಾವು ಕಾವಲು ಕಾಯ್ತಾ ಇದ್ದೀವಿ. ಅಯ್ಯ, ದೊಡ್ಡ ದೊಡ್ಡ ಫ್ಯಾಕ್ಟರಿಯಲ್ಲಿ ಕಾವಲಿಗೆ ಇದ್ರೆ ಸಂಬಳ ಕೊಡ್ತಾರೆ. ನಾವು ಇಷ್ಟು ವರ್ಷದಿಂದ ನಿಮ್ಮ ಭೂಮಿಗೆ ಕಾವಲು ಕಾಯ್ತಾ ಇದ್ದೀವಿ. ನೀವು ಕೂಡ ನಮಗೆ ಸಂಬಳ ಕೊಡ್ಬೇಕಲ್ವಾ? ಅಯ್ಯೋ, ನೀವೇನು ಹೊಸದಾಗಿ ನನ್ ಜೊತೆನೇ ಹಣ ಕೇಳಕ್ಕೆ ಬಂದಿದ್ದೀರಾ? ನಾನ್ ನಿಮ್ಗೆ ಭೂಮಿ ಕೊಟ್ಟಿದ್ದೀನಿ, ನೀವದ್ರಲ್ಲಿ ವ್ಯವಸಾಯವನ್ನು ಮಾಡ್ತಾ ಇದ್ದೀರಾ. ಹಾಗಿರುವಾಗ ನೀವು ತಾನೇ ನನಗೆ ಹಣ ಕೊಡ್ಬೇಕು. ನಿಮ್ಮ ಹೊಲದಲ್ಲಿರುವ ನಿಮ್ಮ ಬೆಳೆಗೆ ನೀವು ಕಾವಲಾಗಿದ್ದೀರಾ. ನನ್ ಜೊತೆ ಸಂಬಳ ಕೇಳೋದು ನ್ಯಾಯನಾ? ಅಯ್ಯ, ನಿಮ್ಮ ಭೂಮಿಯಲ್ಲಿ ವ್ಯವಸಾಯ ಮಾಡೋದಿಕ್ಕೆ ನಾವು ನಿಮ್ಗೆ ಹಣ ಕೊಡೋದು ನಿಜ. ಆದ್ರೆ ನಿಮ್ಮ ಭೂಮಿಗೆ ಕಾವಲಾಗಿರೋದು ನಾವು ತಾನೇ, ಅದಕ್ಕೆ ನಮಗೆ ಸಂಬಳ ಬೇಕಲ್ವಾ? ನಾವು ಮಾತ್ರ ನಿಮ್ಮ ಭೂಮಿನ ಕಾಪಾಡದಿದ್ರೆ ಆಮೇಲೆ ನಿಮ್ಮ ಭೂಮಿಯ ಬೆಲೆ ಚೆನ್ನಾಗಿರುತ್ತಾ? ನಿಮ್ಮ ಭೂಮಿ ಕಳ್ಳತನ ಆಗಲ್ವಾ? ನಮ್ಮ ಕಷ್ಟಕ್ಕೆ ಬೆಲೆ ಕೊಡದಿದ್ರೆ ಇನ್ಮುಂದೆ ನಾವು ಕೂಡ ನಿಮ್ಮ ಭೂಮಿನ ಬಾಡಿಗೆಗೆ ತೆಗೆದುಕೊಳ್ಳುವುದಿಲ್ಲ. ಆದರೆ ನಮಗೆ ಸೇರಬೇಕಾದ ಹಣ ಸೇರ್ಲೇಬೇಕು. ಏ, ಇದೇನ್ರಪ್ಪ, ಎಲ್ಲರೂ ಒಂದೇ ಸಲ ಮಾತಾಡ್ಕೊಂಡು ಬಂದಿದ್ದೀರಾ? ನಾನ್ ಮಾತ್ರ ನಿಮ್ಗೆ ಭೂಮಿ ಕೊಡದಿದ್ರೆ ನಿಮ್ನ ನಂಬಿ ಈ ಊರಲ್ಲಿ ಯಾರು ಅಷ್ಟು ಬೇಗ ಭೂಮಿ ಕೊಡ್ತಾರೆ? ನಾನು ಕೂಡ ನೋಡ್ತೀನಿ. ಅಯ್ಯ, ಕೆಲ್ಸ ನಮ್ ಕೈಯಲ್ಲಿರುವಾಗ ನಾವು ಯಾವ ಭೂಮಿಯಲ್ಲಿ ಬೇಕಾದ್ರೂ ವ್ಯವಸಾಯ ಮಾಡ್ಬೇಕು. ಆದ್ರೆ ನಿಮ್ಮಂತ ಯಜಮಾನ್ರ ಜೊತೆ ನಮ್ಮಿಂದ ಜೀವನ ಮಾಡಕ್ಕಾಗಲ್ಲ. ಹಾಗೆ ಅಂತ ಹೇಳಿದ ತಕ್ಷಣ ರಾಮಯ್ಯ ಒಂದೇ ಸಲ ಬೆಚ್ಚಿ ಬಿದ್ದ. ಇವರ ಬಳಿಯಿಂದ ಹೇಗೆ ಹಣವನ್ನು ವಸೂಲಿ ಮಾಡ್ಬೇಕು ಅಂತ ಆಲೋಚನೆ ಮಾಡಿದವನು ಇವರೆಲ್ಲರೂ ಒಗ್ಗಟ್ಟಿನಿಂದ ಬಂದು ಮಾತನಾಡುವಾಗ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲಿಲ್ಲ. ಏನಿವ್ರು ಎಲ್ಲರೂ ನನ್ ಮೇಲೇನೆ ತಿರುಗಿ ಬಿದ್ದಿದ್ದಾರೆ. ಇವರೆಲ್ಲರೂ ಒಂದುಗೂಡಿದ್ರೆ ಆಮೇಲೆ ನಾನಷ್ಟೇ. ಸರಿ ಅಂತ ಹೇಳದಿದ್ರೆ ನನ್ ಭೂಮಿನ ನಾನೇ ಕಳ್ಕೋಬೇಕಾಗುತ್ತೆ. ಹೀಗೆ ರಾಮಯ್ಯ ಅವರ ಒಗ್ಗಟ್ಟನ್ನು ನೋಡಿ ಏನು ಮಾತನಾಡಲಿಲ್ಲ. ಅಯ್ಯ, ನಾವು ನಿಮಗೆ ಶತ್ರುರಲ್ಲ. ಆದ್ರೆ ನಿಮ್ಮ ಭೂಮಿಯಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ಅದಕ್ಕೆ ತಕ್ಕಂಗೆ ಬಾಡಿಗೆನ ಸರಿಪಡಿಸಿ, ಇಲ್ಲದಿದ್ದರೆ ಈ ಭೂಮಿ ಬೇಡ. ರಾಮಯ್ಯನಿಗೆ ಬೇರೆ ದಾರಿಯೇ ಇಲ್ಲದೆ ರೈತರ ಮಾತಿಗೆ ತಲೆ ತಗ್ಗಿಸಿ ನಿಂತ.
ರಾಮಯ್ಯ ಕೂಡ ಬಾಡಿಗೆಯನ್ನು ಕಡಿಮೆ ಮಾಡಿ ಅವರ ಬೆಲೆಯಲ್ಲಿ ಕೈ ಹಾಕುವುದಿಲ್ಲ ಅಂತ ಹೇಳಿದ. ಸರಿ ರಂಗಯ್ಯ, ಇಷ್ಟು ದಿನಗಳ ಹಿಂದೆ ಹೇಗೆ ನನಗೆ ಬಾಡಿಗೆ ಕೊಟ್ರೋ ಹಾಗೇನೆ ಒಂದು ದರದಲ್ಲಿ ಮಾತ್ರ ಬಾಡಿಗೆ ಕೊಡಿ. ಹೊಲಕ್ಕೆ ನಾನು ಬರುವುದಿಲ್ಲ, ಬೆಳೆಯನ್ನು ಕೂಡ ನಾನು ಕೇಳುವುದಿಲ್ಲ. ಬುದ್ಧಿವಂತನಾದ ಯಜಮಾನ ರೈತರ ಒಗ್ಗಟ್ಟಿನ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ. ಅವನ ಅತಿಯಾಸೆ ಅವನಿಗೆ ಅಡ್ಡಿಯಾಯಿತು. ಅಮ್ಮ ಚಾಂದಿನಿ, ನಾನು ನಿನ್ನಮ್ಮ ನದಿಗೆ ಮೀನ್ ಹಿಡಿಯಕ್ಕೆ ಹೋಗ್ತಾ ಇದ್ದೀವಿ. ನೀನು ಮನೆಯಲ್ಲೇ ಇರು. ನಾವು ಬರುವಾಗ ನಿನಗೆ ಬೇಕಾದ ತಿಂಡಿನ ತಂದು ಕೊಡ್ತೀವಿ. ಅದುವರೆಗೂ ಮನೆಯಲ್ಲೇ ಇರು. ಸರಿಯಪ್ಪ, ನಾನು ಮನೆಯಲ್ಲೇ ಇರ್ತೀನಿ. ನೀವು ಅಮ್ಮ ಮೀನ್ ಹಿಡ್ಕೊಂಡು ಮನೆಗೆ ಬರುವಾಗ ನನಗೆ ಬೇಕಾದ ತಿಂಡಿ ಮಿಠಾಯಿ ಎಲ್ಲ ತರಬೇಕು. ಖಂಡಿತ ಮಗಳೇ, ಖಂಡಿತ ತಗೊಂಬರ್ತೀನಿ. ಲಕ್ಷ್ಮೀ, ಲಕ್ಷ್ಮೀ ಬಾರೇ, ಟೈಮ್ ಆಗ್ತಾ ಇದೆ, ಇನ್ನು ಎಷ್ಟೊತ್ತಿಗೆ ಹೋಗೋದು? ಹಬ್ಬಬ್ಬಬ್ಬಾ, ಬರ್ತೀನಯ್ಯ, ಯಾಕೆ ಹಿಂಗೆ ಬಾಯಿ ಬಡಿತೀಯ ಅಂತ ಗೊತ್ತಿಲ್ಲ. ಹಾಗೆ ಅಂತ ಲಕ್ಷ್ಮಿ ಕೂಡ ವೇಗವಾಗಿ ಬಂದ್ಲು. ಹೊರಡೋಣ? ಸರಿ ಬಾ ಲಕ್ಷ್ಮಿ, ಇವಾಗ ಮೊದ್ಲೇ ಟೈಮ್ ಆಗ್ಬಿಡ್ತಿ ಇವತ್ತು. ಹೀಗೆ ಮಾತನಾಡಿಕೊಂಡು ಅವರಿಬ್ಬರು ಮೀನು ಹಿಡಿಯಲು ಅಂತ ನದಿ ಹತ್ರ ಹೋದ್ರು. ಏನ್ರಿ, ನಮಗೆ ಒಂದಿನ ಕೂಡ ಒಳ್ಳೆ ರೀತಿಯ ಮೀನೇ ಸಿಗ್ಲಿಲ್ಲ. ಕೊಡ್ತಾನೆ ಕಣೆ, ಒಂದಲ್ಲ ಒಂದಿನ ಆ ದೇವ್ರು ಖಂಡಿತ ನಮಗ್ ಕೊಡ್ತಾನೆ. ಕೊಡದೆ ಎಲ್ಲೋಗ್ತಾನೆ, ಕೊಡ್ತಾನೆ ನೋಡು. ಏನ್ರಿ ನೀವು ಎಷ್ಟು ದಿನ ಅಂತ ಈ ಮೀನ್ ಹಿಡ್ಕೊಂಡು ಬದುಕೋದು? ನಮ್ಮ ಹಾಗೆ ನಮ್ಮ ಮಗಳ ಜೀವನ ಕೂಡ ಆಗ್ಲೇಬಾರ್ದು. ನಾವು ಚೆನ್ನಾಗಿ ಕೆಲಸ ಮಾಡ್ಬೇಕು ಲಕ್ಷ್ಮಿ, ನಮ್ಮ ಮಗಳನ್ನ ಚೆನ್ನಾಗಿ ಕೆಲಸ ಮಾಡಿ ಓದಿಸ್ಬೇಕು. ಇಲ್ಲಿ ತಿನ್ಲಿಕ್ಕೇನೆ ನಮಗೆ ಸರಿಯಾಗಿ ಗತಿ ಇಲ್ಲ, ಹಾಗಿರುವಾಗ ಮಕ್ಕಳನ್ನ ಓದಿಸ್ತೀರಾ ನೀವು? ಹೀಗೆ ಅವರಿಬ್ಬರು ಮಾತಾಡ್ಕೊಂಡು ಆ ದಿನ ಮೀನು ಹಿಡಿದು ವ್ಯಾಪಾರ ಮಾಡಿ ಮನೆಗೆ ಹಿಂತಿರುಗಿ ಹೋದ್ರು. ನನ್ನ ಬಂಗಾರ ಮಗಳೇ, ಅಪ್ಪ ನಿನ್ಗೋಸ್ಕರ ಏನ್ ತಂದಿದ್ದೀನಿ ನೋಡು, ಹಾಗೆ ಅಂತ ಚಾಕ್ಲೇಟ್ ತಿಂಡಿಗಳನ್ನು ತೋರಿಸಿದ. ನನ್ನ ಮುದ್ದು ತಂದೆ, ನಾನು ಏನ್ ಕೇಳಿದ್ರು ತಂದ್ಕೊಡ್ತಾರೆ ಹಾಗೆ ಅಂತ ಪ್ರೀತಿಯಿಂದ ಓಡಿದ್ಲು. ಈ ಹೆಣ್ಮಕ್ಳಿಗೆ ಜಾಸ್ತಿ ಪ್ರೀತಿ ತೋರಿಸ್ಬಾರ್ದು, ವಯಸ್ಸಾದ್ಮೇಲೆ ನಮ್ ತಲೆ ಮೇಲೆ ಹತ್ತಿ ಕೂರ್ತಾರೆ. ಇಲ್ಲ ಕಣೆ, ನನ್ನ ಮುದ್ದಿನ ಮಗಳು ಚೆನ್ನಾಗಿ ಓದಿ ನಮ್ಮಿಬ್ಬರನ್ನ ಕೂರ್ಸಿ ಅವಳ ಕೆಲ್ಸಕ್ಕೋಗಿ ನಮ್ಮಿಬ್ಬರನ್ನ ಸಾಕ್ತಾಳೆ ನೋಡು. ಹೀಗೆ ರಾತ್ರಿ ಸಮಯವಾಯಿತು. ಲಕ್ಷ್ಮಿ ಅಡಿಗೆ ಮಾಡಿ ರಂಗಯ್ಯ ಮತ್ತು ಮಗಳನ್ನು ಪ್ರೀತಿಯಿಂದ ಊಟ ಮಾಡಲು ಕರೆದ್ಲು. ಪಾ, ನನಗೆ ಹಗಲಿಡೀ ಮನೆಯಲ್ಲಿ ಒಬ್ಳೇ ಇರ್ಲಿಕ್ಕೆ ತುಂಬಾ ಬೇಜಾರಾಗ್ತಾ ಇದೆ. ನಾನು ಕೂಡ ನಿಮ್ ಜೊತೆ ಬೇಟೆಗೆ ಬರ್ತೀನಿ. ನೀವು ಮೀನ್ ಹಿಡಿಯೋದ್ನ ನಾನು ಒಂದ್ಸಲ ಕೂಡ ನೋಡ್ಲೇ ಇಲ್ಲ. ಅಮ್ಮ ಚಾಂದಿನಿ, ಆ ನದಿಯ ಪ್ರವಾಹವನ್ನು ನೋಡಿ ನೀನ್ ಭಯಪಡ್ತೀಯ. ನೀನ್ ದೊಡ್ಡವಳಾದ್ಮೇಲೆ ಕರ್ಕೊಂಡೋಗ್ತೀನಿ. ಅದೆಲ್ಲ ಆಗೋದಿಲ್ಲ, ನನಗೆ ಇವಾಗ್ಲೇ ಬರ್ಬೇಕು, ನಾನೇನ್ ಭಯಪಡೋದಿಲ್ಲ. ಕರ್ಕೊಂಡೋಗೋಣ ರೀ, ಅವಳು ಕೂಡ ನಿಧಾನವಾಗಿ ಎಲ್ಲ ಕಲಿಬೇಕಲ್ವಾ, ಅವಳಿಗೂ ಎಲ್ಲ ಅಭ್ಯಾಸ ಆಗ್ಬೇಕು. ನೋಡಿದ್ರ ಅಮ್ಮ ಕೂಡ ಹೇಳ್ತಾ ಇದ್ದಾರೆ ನನ್ನ ಕರ್ಕೊಂಡೋಗಿ. ಸರಿ ಮಗಳೇ, ಕರ್ಕೊಂಡೋಗ್ತೀನಿ, ಮೊದ್ಲು ಊಟ ಮಾಡು.
ಹಾಗೆ ಅಂತ ಹೇಳಿ ಮೂರು ಜನ ಊಟ ಮಾಡಿದ್ರು. ಮರುದಿನ ಬೆಳಿಗ್ಗೆ ಆಯಿತು. ಚಾಂದಿನಿ ಬೇಗ ಎದ್ದು ಕೂತಿದ್ಲು. ಅಪ್ಪ ಬನ್ನಿ, ಬೇಟೆಗೆ ಹೊರಡೋಣ. ಚಾಂದಿನಿ, ಏನಮ್ಮ ಇಷ್ಟು ಬೇಗ ಎದ್ಬಿಟ್ಟಿದೀಯಾ? ನೀವು ನನ್ನ ಬೇಟೆಗೆ ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ರಲ್ವಾ, ಅದಕ್ಕೇನೆ ನಾನ್ ಬೇಗ ಎದ್ದು ಕೂತಿದ್ದೀನಿ. ಸರಿ ಮಗಳೇ, ಹಲ್ಲುಜ್ಕೊಂಡು ಬೇಗ ಬಾ, ನಿನ್ನಮ್ಮ ಎಲ್ಲ ರೆಡಿ ಮಾಡಿರ್ತಾಳೆ. ಹಾಗೆ ಅಂತ ಹೇಳಿದ ತಕ್ಷಣ ಚಾಂದಿನಿ ತುಂಬಾ ಉತ್ಸಾಹದಿಂದ ಬೇಗ ಹೋಗಿ ಹಲ್ಲುಜ್ಕೊಂಡು ಬೇಗ ಹಿಂತಿರುಗಿ ಬಂದ್ಲು. ಅವರೆಲ್ಲರೂ ಸೇರಿ ಬೇಟೆಗೆ ಹೋದ್ರು. ಚಾಂದಿನಿ ತುಂಬಾ ಆತುರದಲ್ಲಿದ್ಲು. ಯಾಕೆ ಅಂದ್ರೆ ಅವಳು ಮೀನ್ ಹಿಡಿಯೋದ್ನ ನೋಡಿಯೇ ಇರ್ಲಿಲ್ಲ. ಬೇಗ ಹಡಗನ್ನು ಹತ್ತು, ಅಮ್ಮನ ಗಟ್ಟಿಯಾಗಿ ಇಡ್ಕೋಬೇಕು, ಭಯಪಡಬಾರ್ದು, ಹುಷಾರಾಗಿರ್ಬೇಕು. ಸರಿಯಪ್ಪ, ನಾನ್ ಭಯಪಡೋದಿಲ್ಲ. ಹೀಗೆ ಮೂರು ಜನ ದೋಣಿಯನ್ನತ್ತಿದ್ರು, ಬಲೆಯನ್ನು ಬೀಸಿದ್ರು. ಸ್ವಲ್ಪ ಸಮಯದಲ್ಲಿ ಮೀನುಗಳು ಸಿಕ್ತು. ಮೀನುಗಳು ಸಾಯುವುದನ್ನು ನೋಡಿ ಚಾಂದಿನಿಗೆ ತುಂಬಾ ದುಃಖವಾಯಿತು. ಅಪ್ಪ, ನಾವು ಮೀನುಗಳನ್ನ ಹೀಗೆ ಕೊಂದ್ರೆ ಮಾತ್ರ ತಿನ್ನಕ್ಕಾಗದ? ಮೀನುಗಳನ್ನ ಕೊಲ್ಲದೆ ತಿನ್ನಕ್ಕಾಗಲ್ವಾ? ಮೀನುಗಳು ಸಾಯೋದ್ ನೋಡಿದ್ರೆ ನನಗೆ ತುಂಬಾ ಬೇಜಾರಾಗ್ತಿದೆ. ಇಲ್ಲಿ ನೋಡಮ್ಮ, ಇದೇ ನಮ್ಮ ಕೆಲಸ. ಹೀಗೆ ಬೇಟೆಯಾಡದಿದ್ರೆ ನಮಗೆ ಹಣ ಇರೋದಿಲ್ಲಮ್ಮ. ಇದನ್ನ ತಪ್ಪು ಅಂತ ಹೇಳೋದಿಲ್ಲಮ್ಮ. ಏನೋ ಅಪ್ಪ, ಮೀನುಗಳು ಹೀಗೆ ವಿಲವಿಲ ಅಂತ ಒದ್ದಾಡಿ ಸಾಯೋದ್ನ ನೋಡಿದ್ರೆ ನಂಗೆ ಬೇಜಾರಾಗ್ತಿದೆ. ಇಲ್ಲಿ ನೋಡು ಲಕ್ಷ್ಮಿ, ಇದು ನಮ್ಮ ಕೆಲಸ. ನಮಗೆ ಮೀನು ಹಿಡಿಯುವುದನ್ನು ಬಿಟ್ರೆ ಬೇರೆ ಕೆಲಸನೇ ಗೊತ್ತಿಲ್ಲ. ಹಾಗೆ ಅಂತ ಮಗಳಿಗೆ ಕೂಡ ಬುದ್ಧಿಯನ್ನು ಹೇಳಿದ್ಲು. ಹೀಗೆ ಚಾಂದಿನಿ ಕೂಡ ಮೀನಿನ ಬೇಟೆಗೆ ನಿಧಾನವಾಗಿ ಹೊಂದಿಕೊಂಡ್ಲು. ಒಂದು ದಿನ ಚಾಂದಿನಿ ಅವಳ ತಂದೆಯ ಜೊತೆ, ಅಪ್ಪ ಇವತ್ತು ಮೀನ್ನ ನಾನ್ ಹಿಡಿತೀನಿ. ಸರಿಯಮ್ಮ, ನಿಧಾನವಾಗಿ ಹಿಡಿಬೇಕು, ಎದುರ್ಬಾರ್ದು ಹಾಗೆ ಅಂತ ಬಲೆಯನ್ನು ಕೊಟ್ರು. ಚಾಂದಿನಿ ಕೂಡ ಮೀನನ್ನು ಹಿಡಿಯಲಾರಂಭಿಸಿದ್ಲು. ಆಗ ಅವಳಿಗೆ ಒಂದು ಸುಂದರವಾದ ಮೀನು ಸಿಕ್ತು. ಲಕ್ಷ್ಮಿ, ಈ ಮೀನ್ ನೋಡು, ನೋಡ್ಲಿಕ್ಕೆ ಎಷ್ಟೊಂದು ಸುಂದರವಾಗಿದೆ. ಇದು ತುಂಬಾ ಬೆಲೆ ಬಾಳುವ ಮೀನು. ಈ ಮೀನ್ನ ತಿಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೌದು ರೀ, ಹಾಗಾದ್ರೆ ಇದನ್ನ ತಗೊಂಡೋಗೋಣ. ಲಕ್ಷ್ಮಿ, ಈ ಮೀನ್ನ ತಗೊಂಡೋಗಿ ರಾಜನಿಗೆ ಕೊಟ್ರೆ ಒಳ್ಳೆ ದುಡ್ಡು ಕೊಡ್ತಾರೆ. ಹೌದಾ ರೀ, ಹಾಗಾದ್ರೆ ಸರಿ, ಈ ಮೀನ್ನ ತಗೊಂಡೋಗಿ ರಾಜನಿಗೆ ಕೊಡೋಣ ಬನ್ನಿ. ಹೀಗೆ ಅವರು ತುಂಬಾ ಸಂತೋಷದಿಂದ ಮೀನನ್ನು ತೆಗೆದುಕೊಂಡು ಹೊರಟ್ರು. ಅಪ್ಪ, ಈ ಮೀನ್ ನೋಡಕ್ಕೆ ಪಳಪಳ ಅಂತ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ. ಹೌದಮ್ಮ. ಹೀಗೆ ಮೂವರು ಮೀನನ್ನು ಕೊಲ್ಲಲು ಅಂತ ಹೋದಾಗ ಮೀನನ್ನು ನೋಡಿ ಆಶ್ಚರ್ಯಪಟ್ರು. ಚಾಂದಿನಿ, ನನ್ನನ್ನು ಸಾಯಿಸ್ಬೇಡಿ. ಹೀಗೆ ಮೀನು ಮಾತನಾಡುವುದನ್ನು ನೋಡಿ, ಅರೆ, ಈ ಮೀನು ಮಾತಾಡ್ತಾ ಇದೆ. ಅಯ್ಯೋ ಮೀನು, ನೀನ್ ನಿನ್ನ ಕೊಲ್ಲೋದ್ ಬೇಡ, ಮಾರದ್ ಬೇಡ ಅಂತ ಹೇಳ್ತಾ ಇದ್ದೀಯ. ನಿನ್ನ ಮಾರದಿದ್ರೆ ನಮಗೆ ಹಣ ಸಿಗೋದಿಲ್ಲ. ನಿನ್ನ ಮಾರಿದ್ರೆ ಮಾತ್ರ ಒಂದೊತ್ತು ನಾವು ಊಟ ಮಾಡಲು ಸಾಧ್ಯ. ದಯವಿಟ್ಟು ನಮ್ಮನ್ನ ಅರ್ಥ ಮಾಡ್ಕೊ ಮೀನು. ಅಂತ ಕೆಲಸ ಮಾತ್ರ ಮಾಡ್ಬೇಡಿ ಸೋಮಯ್ಯ. ಹಾಗಾದ್ರೆ ನಿನ್ನ ಮಾರದಿದ್ರೆ ನಮಗೆ ಹಣ ಹೇಗೆ ಸಿಗುತ್ತೆ? ನಿಮಗೆ ಹಣ ಬೇಕಂದ್ರೆ ನನ್ನ ಎತ್ಕೊಂಡೋಗಿ ನಿಮ್ಮ ಮನೇಲಿ ಸಾಕಿ, ನಾನ್ ನಿಮ್ಗೆ ಬೇಕಾದಷ್ಟು ಹಣವನ್ನು ಕೊಡ್ತೀನಿ.
ಹೇಳ್ತಿದ್ಯಾ ಮೀನು, ಇದೆಲ್ಲ ನಿಜಾನಾ? ಹೌದು, ತನ್ನ ಒಂದು ಸಣ್ಣ ಪಾತ್ರೆಯಲ್ಲಿ ಹಾಕಿ ನನ್ನ ಬೆಳೆಸಿ. ನಾಳೆ ಬೆಳಿಗ್ಗೆ ಆಗುವಾಗ ನಿಮಗೆ ಒಂದು ಆಶ್ಚರ್ಯ ತೋರಿಸ್ತೀನಿ. ಸರಿ ಮೀನು, ನೀನು ಹೇಳಿದ ಹಾಗೆ ಹಾಗೇನೆ ಮಾಡ್ತೀವಿ. ಹೀಗೆ ಆ ಮೀನಿನ ಮಾತು ಕೇಳಿ ಅವರು ಒಂದು ಮಡಕೆಯಲ್ಲಿ ಮೀನನ್ನು ಹಾಕಿದ್ರು. ಅಪ್ಪ, ಈ ಮೀನು ನಮ್ನ ಹೇಗೆ ಸಾಕುತ್ತೆ? ಹೌದು, ನಿಜವಾಗ್ಲೂ ಇದಕ್ಕೆ ಮಾತು ಹೇಗೆ ಸಾಧ್ಯ? ಏನೋ ಗೊತ್ತಿಲ್ಲಮ್ಮ, ನಾವು ಕಾದು ನೋಡೋಣ. ನಾಳೆ ಬೆಳಿಗ್ಗೆಗೆ ಏನಾದ್ರೂ ಒಂದು ಆಶ್ಚರ್ಯ ಆಗುತ್ತೆ ಅಲ್ವಾ? ರೀ, ನನಗೂ ಕೂಡ ತುಂಬಾ ಆತ್ರವಾಗಿದೆ. ಬೆಳಿಗ್ಗೆ ಆಗುವಾಗ ಈ ಮೀನು ನಮಗೋಸ್ಕರ ಏನ್ ಮಾಡಿ ಕೊಡುತ್ತೆ, ಇದರಿಂದ ಏನಾಗುತ್ತೆ ಅಂತ ನೋಡೋಣ. ಹೀಗೆ ರಾತ್ರಿ ಮೀನಿನ ಬಗ್ಗೆ ಎಲ್ಲರೂ ಮಾತಾಡ್ಕೊಂಡು ಮಲಗಿ ನಿದ್ರೆ ಮಾಡಿದ್ರು. ದಿನ ಬೆಳಿಗ್ಗೆ ಮೂವರು ನಿದ್ರೆಯಿಂದ ಎದ್ರು, ಸ್ನಾನವನ್ನು ಮಾಡಿದ್ರು. ಬೆಳಿಗ್ಗೆ ಎದ್ದು ಮಡಕೆಯನ್ನು ನೋಡಿದಾಗ ತುಂಬಾನೇ ಆಶ್ಚರ್ಯಪಟ್ರು. ಏಕೆಂದ್ರೆ ಆ ಮಡಿಕೆಯಲ್ಲಿ ಇದ್ದ ನೀರೆಲ್ಲ ಚಿನ್ನವಾಗಿ ಬದಲಾಗಿತ್ತು. ಲಕ್ಷ್ಮಿ, ನೋಡ್ದಾ ಈ ಮೀನು ನಮಗೋಸ್ಕರ ಏನ್ ಮಾಡಿದೆ ಅಂತ? ರೀ, ಹೌದು ರೀ, ಇಷ್ಟೊಂದು ಚಿನ್ನ ಎಲ್ಲಿಂದ ಬಂತು? ಇವ್ರೇ, ಇಷ್ಟು ದಿನ ನಾವು ಪಟ್ಟ ಕಷ್ಟಕ್ಕೆ ಇವತ್ತೇ ನೀನು ತಕ್ಕ ಪ್ರತಿಫಲ ಕೊಟ್ಟಿದೀಯ. ನಿಮಗೆ ಕೋಟಿ ವಂದನೆ. ಮೀನು, ನಿನ್ನೆ ಹೇಳುವಾಗ ನಾವೆಲ್ಲ ಏನೋ ಅಂತ ತಿಳ್ಕೊಂಡಿದ್ದೋ, ನೀನು ಈ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಾವು ನಿನಗೆ ಋಣವಾಗಿರ್ತೀವಿ. ಚಾಂದಿನಿ, ನಿಜವಾಗ್ಲೂ ಈ ಮೀನು ನಮಗೆ ಅದೃಷ್ಟವನ್ನು ತಂದು ಕೊಟ್ಟಿದೆಯಮ್ಮ. ಏ ಬಲೆ ಅಪ್ಪ, ಈ ಮೀನು ನಮಗೋಸ್ಕರ ಎಷ್ಟೊಂದು ಚಿನ್ನವನ್ನು ಕೊಟ್ಟಿದೆ ಅಲ್ವಾ? ಈ ಮೀನು ತುಂಬಾ ಒಳ್ಳೆ ಮೀನು. ಇದೆಲ್ಲಾನು ನಿನ್ನಿಂದನೇ ಮಗಳೇ. ನೀನು ಬಲೆ ಬೀಸಿದ ಕಾರಣದಿಂದನೇ ಈ ಮೀನು ನಮಗೆ ಸಿಕ್ತು. ನೀನು ನಮ್ಮ ಮನೆಯ ಲಕ್ಷ್ಮೀದೇವಿಯಮ್ಮ ಹಾಗೆ ಅಂತ ಚಾಂದಿನಿನ ಹೊಗಳಿದ್ರು. ಹೌದು ರೀ, ನಿಜವಾಗ್ಲೂ ಚಾಂದಿನಿ ನಮ್ಮ ಮನೆಯ ಲಕ್ಷ್ಮೀದೇವಿ. ಇಲ್ಲಾಂದ್ರೆ ಇಷ್ಟು ವರ್ಷದಿಂದ ನಾವು ಕೂಡ ಮೀನು ಹಿಡಿತಾ ಇದ್ದೀವಿ, ಇಂತಹ ಮೀನು ನಮಗೆ ಸಿಕ್ಕಿದೆಯಾ? ಹೀಗೆ ಪ್ರತಿದಿನ ಬೆಳಿಗ್ಗೆ ಆ ಬಿಂದಿಗೆ ತುಂಬಾ ಚಿನ್ನ ಬರ್ತಾ ಇತ್ತು. ಹೀಗೆ ಆ ಕುಟುಂಬ ತುಂಬಾನೇ ಸಂತೋಷ ಪಡ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಆ ಮನೆಯಲ್ಲಿ ಸಂಪತ್ತು ಬೆಳೀತಾ ಇತ್ತು. ಮೀನಿನಿಂದ ನಮಗೆ ತುಂಬಾನೇ ಚಿನ್ನ ಸಿಕ್ಕಿದೆ, ಇನ್ನು ಸಾಕು, ಈ ಮೀನನ್ನು ತಿರುಗಿ ನೀರಲ್ಲೇ ಬಿಡೋಣ. ಆ ಮೀನನ್ನು ಪುನಃ ತೆಗೆದುಕೊಂಡು ಹೋಗಿ ನದಿಗೆ ಬಿಟ್ರು. ಆ ಮೀನು ನೀರಿಗೆ ಇಳಿದ ನಂತರ ಹೀಗೆ ಹೇಳಿತು, ಚಾಂದಿನಿ, ನೀವು ನನಗೆ ತೋರಿಸಿದ ದಯೆಯಿಂದಾನೇ ನಾನು ನಿಮಗೆ ಇಷ್ಟು ಒಳ್ಳೆಯದನ್ನು ಮಾಡಿದೆ. ಇನ್ಮುಂದೆ ಎಲ್ಲರೂ ಸಂತೋಷವಾಗಿ ಜೀವನ ಮಾಡಿ. ನೀವು ಯಾವಾಗಲೂ ಸಂತೋಷ ಸುಖದಿಂದ ಚೆನ್ನಾಗಿ ಜೀವನ ಮಾಡ್ತೀರಾ. ಹಾಗೆ ಅಂತ ಮೀನು ಹೊರಟು ಹೋಯಿತು. ಸೋಮಯ್ಯ, ಲಕ್ಷ್ಮಿ, ಚಾಂದಿನಿ ಚಿನ್ನಕ್ಕಿಂತ ನಿಜವಾದ ಸಂಪತ್ತು ಪ್ರೀತಿ ಎನ್ನುವುದನ್ನು ಅವರೆಲ್ಲರೂ ಗ್ರಹಿಸಿದ್ರು.